ಅದನ್ನೊಂದು ಆರೋಪ ಕೇಳಿ ಬಂದಿದೆ, ಅದ್ರ ಬಗ್ಗೆ.
ಈಗ ಸುಮ್ಮನೆ ಇದೇನಾಗೋಗ್ಬಿಟ್ಟಿದೆ ಅಂದರೆ ಪ್ರತಿಪಕ್ಷದವ್ರಿಗೆ ಸುಮ್ಮನೆ ಆಧಾರ ಇಲ್ಲದೇನೆ ಸುಮ್ಮನೆ ಒಬ್ಬರು ತೇಜೋವಧೆ ಮಾಡಬೇಕು ಅಂತ ಹೇಳಿ ಆಧಾರಯುತ ಆರೋಪ ಮಾಡೋದು ಒಂದು ಚಾಳಿ ಹೋಗ್ಬಿಟ್ಟಿದೆ. ನನಗೂ ಮೂಡಾಗೂ ಏನು ಸಂಬಂಧ? ಅಲ್ಲಿ ಹಗರಣ ಆಗಿದ್ದರೆ ಅದಕ್ಕೆ ನನಗೇನು ಸಂಬಂಧ? ನಾ MUDA ಮೆಂಬರ್ ಕೂಡ ಅಲ್ಲ, ಅಲ್ಲಿ ಯಾವುದೇ ರೀತಿ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಆದರೂ ಕೂಡ ಸುಮ್ಮನೆ ನನ್ನ ಮೇಲೆ ನನ್ನ ಹೆಸರು ಕೆಡಿಸ್ಬೇಕು ಅಂತ ಹೇಳಿ ಈ ರೀತಿ ಆರೋಪ ಮಾಡ್ತಿದ್ದಾರೆ. ಬಟ್ ಈಗಾಗಲೇ ಮಂತ್ರಿಗಳು ಬಂದು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಲ್ಲಿ ಏನು ಹಗರಣ ಆಗಿದೆ ಅದಕ್ಕೆ ಕ್ರಮ ತಗೋತೀವಿ ಅಂತ ಕೂಡ ಅವರು ಹೇಳಿದ್ದಾರೆ. ಮತ್ತು MUDA ಕಮಿಷನರ್ ಕೂಡ ಬದಲಾಯಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಹಗರಣ ನಡೆದಿದ್ರೆ ಅದಕ್ಕೇನು ಕ್ರಮ ತಗೋಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಅದನ್ನು ತೆಗೆದುಕೊಳ್ತಾರೆ. ಆದರೆ ಸುಮ್ಮನೆ ಆಧಾರಹಿತವಾಗಿ ಬಂದು ಆರೋಪ ಮಾಡೋದಿದೆಯಲ್ಲ, ಬೇರೆಯವ್ರ ಮೇಲೆ ಅವ್ರದ್ದು ತೇಜೋವಧೆ ಮಾಡಬೇಕು, ಅವ್ರ ಇಮೇಜ್ ಹಾಳು ಮಾಡಬೇಕು, ಪಬ್ಲಿಕ್ ಪರ್ಸೆಪ್ಷನ್ ಹಾಳು ಮಾಡಬೇಕು ಅಂತಿದೆಯಲ್ಲ, ಅದು ಬಹಳ ನೀಚದ ಕೆಲಸ.
ಅಲ್ಲ, ಇಲ್ಲಿ ವಿಶ್ವನಾಥ್ ಅವರು ಕೂಡ ಡೀಟೇಲ್ಸ್ ಕೇಳ್ತಾರೆ, ಪೆನ್ ಡ್ರೈವಲ್ಲಿ ಕೊಡ್ಬೇಕು ಡೀಟೇಲ್ಸ್ನ ಅಂತ ಹೇಳಿ.
ತಗೊಳ್ಳಿ, ಅವರೇ ಮೆಂಬರ್ ಆಗಿದಾರಲ್ಲ, MUDA ಮೆಂಬರ್ ಆಗಿದ್ದಾಗ ಅವ್ರು ಏನು ಮಾಡ್ತಿದ್ರಲ್ಲಿ? MUDA ಮೆಂಬರ್ ಆಗಿದ್ದಾರೆ, ಅವ್ರಿಗೇನು ಇನ್ಫಾರ್ಮೇಷನ್ ತೆಗೆದುಕೊಳ್ಬೇಕು ಅವ್ರಿಗೆ ಹಕ್ಕಿದೆ, ತೆಗೆದುಕೊಳ್ಳಿ, ತೆಗೆದುಕೊಂಡು ಎಲ್ಲರಿಗೂ ಬಹಿರಂಗ ಮಾಡಲಿ.
ಅದರಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ, ನಾವು ಬಿಜೆಪಿ ಸರ್ಕಾರ ಇದ್ದಾಗಲೇ ಹೆಚ್ಚಿಗೆ ಆಗಿರ್ತಕ್ಕಂಥದ್ದು.
ಹೌದು ಹೌದು, ಇವಾಗ ಹೆಚ್ಚಾಗಿ ಅವ್ರ ಕಾಲದಲ್ಲೇ ಆಗಿರುವಂಥದ್ದು ಹಗರಣ.
ಆದರೆ ಪ್ರಶ್ನೆ ಮಾಡ್ತಕ್ಕಂಥದ್ದು ಎಷ್ಟು?
ಸೊ ಹಾಗಾಗಿ ಏನೇನು ಮಾಹಿತಿ ಈಚೆಗಡೆ ಬರಬೇಕು ಬರಲಿ, ಆಗ ಜನನೇ ಡಿಸೈಡ್ ಮಾಡ್ತಾರೆ ಅದು.
ಎಲ್ಲ ಕರೆಕ್ಟಾಗಿದೆ, ಆದರೆ ಏನು ಮುಖ್ಯಮಂತ್ರಿಗಳ ಹೆಸರು ಕೆಡಿಸ್ಬೇಕು ಅಂತ ಅನ್ನೋದೇ ಆರೋಪ ಅಂತ.
ಖಂಡಿತ ಈಗ ನನಗಿದ್ರೊಳಗೆ ಒಂದಿಷ್ಟು ಸಂಬಂಧನೇ ಇಲ್ಲ, ಮೂಡಾದಲ್ಲಿ ಹಗರಣ ಆಗಿದ್ರೆ ಅದಕ್ಕೆ ನನಗೆ ಏನೂ ಸಂಬಂಧ ಇಲ್ಲ. ಆದರೂ ಕೂಡ ನನ್ನ ಹೆಸರು ಇದಕ್ಕೆ ಎಳಕ್ ತರ್ತಿದ್ದಾರೆ ಅಂತಂದರೆ ಅದು ಕೇವಲ ರಾಜಕೀಯ ದುರುದ್ದೇಶದಿಂದ ಆ ರೀತಿ ಮಾಡ್ತಾ ಇದ್ದಾರೆ.
ಅದನ್ನೊಂದು ಆರೋಪ ಕೇಳಿ ಬಂದಿದೆ, ಅದ್ರ ಬಗ್ಗೆ.
ಈಗ ಸುಮ್ಮನೆ ಇದೇನಾಗೋಗ್ಬಿಟ್ಟಿದೆ ಅಂದರೆ ಪ್ರತಿಪಕ್ಷದವ್ರಿಗೆ ಸುಮ್ಮನೆ ಆಧಾರ ಇಲ್ಲದೇನೆ ಸುಮ್ಮನೆ ಒಬ್ಬರು ತೇಜೋವಧೆ ಮಾಡಬೇಕು ಅಂತ ಹೇಳಿ ಆಧಾರಯುತ ಆರೋಪ ಮಾಡೋದು ಒಂದು ಚಾಳಿ ಹೋಗ್ಬಿಟ್ಟಿದೆ. ನನಗೂ ಮೂಡಾಗೂ ಏನು ಸಂಬಂಧ? ಅಲ್ಲಿ ಹಗರಣ ಆಗಿದ್ದರೆ ಅದಕ್ಕೆ ನನಗೇನು ಸಂಬಂಧ? ನಾ MUDA ಮೆಂಬರ್ ಕೂಡ ಅಲ್ಲ, ಅಲ್ಲಿ ಯಾವುದೇ ರೀತಿ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಆದರೂ ಕೂಡ ಸುಮ್ಮನೆ ನನ್ನ ಮೇಲೆ ನನ್ನ ಹೆಸರು ಕೆಡಿಸ್ಬೇಕು ಅಂತ ಹೇಳಿ ಈ ರೀತಿ ಆರೋಪ ಮಾಡ್ತಿದ್ದಾರೆ. ಬಟ್ ಈಗಾಗಲೇ ಮಂತ್ರಿಗಳು ಬಂದು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಲ್ಲಿ ಏನು ಹಗರಣ ಆಗಿದೆ ಅದಕ್ಕೆ ಕ್ರಮ ತಗೋತೀವಿ ಅಂತ ಕೂಡ ಅವರು ಹೇಳಿದ್ದಾರೆ. ಮತ್ತು MUDA ಕಮಿಷನರ್ ಕೂಡ ಬದಲಾಯಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಹಗರಣ ನಡೆದಿದ್ರೆ ಅದಕ್ಕೇನು ಕ್ರಮ ತಗೋಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಅದನ್ನು ತೆಗೆದುಕೊಳ್ತಾರೆ. ಆದರೆ ಸುಮ್ಮನೆ ಆಧಾರಹಿತವಾಗಿ ಬಂದು ಆರೋಪ ಮಾಡೋದಿದೆಯಲ್ಲ, ಬೇರೆಯವ್ರ ಮೇಲೆ ಅವ್ರದ್ದು ತೇಜೋವಧೆ ಮಾಡಬೇಕು, ಅವ್ರ ಇಮೇಜ್ ಹಾಳು ಮಾಡಬೇಕು, ಪಬ್ಲಿಕ್ ಪರ್ಸೆಪ್ಷನ್ ಹಾಳು ಮಾಡಬೇಕು ಅಂತಿದೆಯಲ್ಲ, ಅದು ಬಹಳ ನೀಚದ ಕೆಲಸ.
ಅಲ್ಲ, ಇಲ್ಲಿ ವಿಶ್ವನಾಥ್ ಅವರು ಕೂಡ ಡೀಟೇಲ್ಸ್ ಕೇಳ್ತಾರೆ, ಪೆನ್ ಡ್ರೈವಲ್ಲಿ ಕೊಡ್ಬೇಕು ಡೀಟೇಲ್ಸ್ನ ಅಂತ ಹೇಳಿ.
ತಗೊಳ್ಳಿ, ಅವರೇ ಮೆಂಬರ್ ಆಗಿದಾರಲ್ಲ, MUDA ಮೆಂಬರ್ ಆಗಿದ್ದಾಗ ಅವ್ರು ಏನು ಮಾಡ್ತಿದ್ರಲ್ಲಿ? MUDA ಮೆಂಬರ್ ಆಗಿದ್ದಾರೆ, ಅವ್ರಿಗೇನು ಇನ್ಫಾರ್ಮೇಷನ್ ತೆಗೆದುಕೊಳ್ಬೇಕು ಅವ್ರಿಗೆ ಹಕ್ಕಿದೆ, ತೆಗೆದುಕೊಳ್ಳಿ, ತೆಗೆದುಕೊಂಡು ಎಲ್ಲರಿಗೂ ಬಹಿರಂಗ ಮಾಡಲಿ.
ಅದರಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ, ನಾವು ಬಿಜೆಪಿ ಸರ್ಕಾರ ಇದ್ದಾಗಲೇ ಹೆಚ್ಚಿಗೆ ಆಗಿರ್ತಕ್ಕಂಥದ್ದು.
ಹೌದು ಹೌದು, ಇವಾಗ ಹೆಚ್ಚಾಗಿ ಅವ್ರ ಕಾಲದಲ್ಲೇ ಆಗಿರುವಂಥದ್ದು ಹಗರಣ.
ಆದರೆ ಪ್ರಶ್ನೆ ಮಾಡ್ತಕ್ಕಂಥದ್ದು ಎಷ್ಟು?
ಸೊ ಹಾಗಾಗಿ ಏನೇನು ಮಾಹಿತಿ ಈಚೆಗಡೆ ಬರಬೇಕು ಬರಲಿ, ಆಗ ಜನನೇ ಡಿಸೈಡ್ ಮಾಡ್ತಾರೆ ಅದು.
ಎಲ್ಲ ಕರೆಕ್ಟಾಗಿದೆ, ಆದರೆ ಏನು ಮುಖ್ಯಮಂತ್ರಿಗಳ ಹೆಸರು ಕೆಡಿಸ್ಬೇಕು ಅಂತ ಅನ್ನೋದೇ ಆರೋಪ ಅಂತ.
ಖಂಡಿತ ಈಗ ನನಗಿದ್ರೊಳಗೆ ಒಂದಿಷ್ಟು ಸಂಬಂಧನೇ ಇಲ್ಲ, ಮೂಡಾದಲ್ಲಿ ಹಗರಣ ಆಗಿದ್ರೆ ಅದಕ್ಕೆ ನನಗೆ ಏನೂ ಸಂಬಂಧ ಇಲ್ಲ. ಆದರೂ ಕೂಡ ನನ್ನ ಹೆಸರು ಇದಕ್ಕೆ ಎಳಕ್ ತರ್ತಿದ್ದಾರೆ ಅಂತಂದರೆ ಅದು ಕೇವಲ ರಾಜಕೀಯ ದುರುದ್ದೇಶದಿಂದ ಆ ರೀತಿ ಮಾಡ್ತಾ ಇದ್ದಾರೆ.